ಕೇಳಿದಳು ಗಾಂಧಾರಿ ಕುಂತಿಗೆ ಬಾಲ ಕೇಳಿ ವಿನೋದವೇ ಕೈ ಮೇಳವಿಸಿತೆ ಮುನ್ನ ಹಾ ಹಾ ತಪ್ಪೇನು ತಪ್ಪೇನು ಕಾಳು ಮಾಡಿದನೆನಗೆ ಮುನಿಪತಿ ಮುನಿಪತಿ ಠೌಳಿಕಾರನಲ ಸುಡಿಗರ್ಭಾಳಿಗಳನೋ ಎಂದು ಅಬಲೆ ಹೊಸೆದಳು ಬಸುರನೋಡೆ ಮುರಿದು.
ಮನುಷ್ಯ ಸ್ವಭಾವದಲ್ಲಿ ಯಾವುದೇ ಒಂದು ಖುಷಿಯ ವಿಚಾರ ಬಂದಾಗ ಅಥವಾ ದುಃಖದ ವಿಚಾರ ಬಂದಾಗ ಮನುಷ್ಯ ಹೇಗೆ ಪ್ರತಿಕ್ರಿಯೆ ನೀಡ್ತಾನೆ, ಆ ಸಂದರ್ಭಕ್ಕೆ ತಕ್ಕಂತೆ ಖುಷಿಯ ವಿಚಾರಕ್ಕೆ ಬಹಳ ಸಂತಸವನ್ನು ಅಭಿವ್ಯಕ್ತಿಪಡಿಸ್ತಾರೆ. ಆದರೆ ಇಲ್ಲಿ ಈ ಸಂದರ್ಭದಲ್ಲಿ ನೋಡಿ, ಧರ್ಮಜನ ಜನನವಾಗಿದೆ, ಇಡೀ ಊರಿಗೆ ಊರೇ ವಿಷಯ ಮುಟ್ಟಿದೆ. ಪುತ್ರೋತ್ಸವದ ಆ ಒಂದು ಕುಂತಿಯ ಸಂತಾನದ ಸುದ್ದಿ ಹಸ್ತಿನಾಪುರಕ್ಕೂ ಮುಟ್ಟುತ್ತೆ, ಗಾಂಧಾರಿಗೂ ಮುಟ್ಟುತ್ತೆ. ಗಾಂಧಾರಿಗೆ ವಿಷಯವನ್ನು ಕೇಳ್ತಾಳೆ, ಏನಿದು, ಏನು ವಿಷಯ? ಮೊದಲು ಕುಂತಿಗೆ ಗಂಡು ಮಗು ಜನ್ಮವಾಗಿದೆಯೇ, ಅವಳಿಗಿಂತ ಮುಂಚೆ ನಾನು ಗರ್ಭ ಧರಿಸಿದ್ದಲ್ವಾ ಅಂತ ಹೇಳಿ ವಿಷಯವನ್ನು ಕೇಳಿ ನಖಶಿಕಾಂತ ಉರಿದು ಬೀಳ್ತಾಳೆ. ಕುಮಾರವ್ಯಾಸ ಪದಗಳನ್ನು ಬಳಸ್ತಾನೆ ಸ್ನೇಹಿತರೆ. ಅವಳ ಕೋಪದ ರೀತಿಯನ್ನ ಠೌಳಿಕಾರನ ಮುನಿಪತಿ ಅಂತ ಹೇಳ್ತಾಳೆ. ಮೋಸ ಮಾಡಿಬಿಟ್ನ ಈ ಮುನಿಪತಿ ನನಗೆ ಅಂತ ಹೇಳಿ ವ್ಯಾಸರ ಬಗ್ಗೆ ಬಹಳ ಕೋಪವನ್ನ ಅವಳು ಕೋಪಿಸ್ಕೊಂತಾಳೆ, ಉರಿದು ಬೀಳ್ತಾಳೆ. ಸುಡು ಸುಡು ಈ ಗರ್ಭವನ್ನ ಅಂತ ಎಷ್ಟರ ಮಟ್ಟಕ್ಕೆ ಆ ವಿಷಯಕ್ಕೆ ಅವಳು ಪ್ರತಿಕ್ರಿಯೆ ನೀಡ್ತಾಳೆ ಅಂತಂತಂದ್ರೆ, ಜೋರಾಗಿ ತನ್ನ ಎರಡೂ ಕೈಯನ್ನು ಹಿಡಿದುಕೊಂಡು ಜೋರಾಗಿ ಗರ್ಭವತಿಯಾದವಳು ಗರ್ಭಪಾತ ಮಾಡ್ಕೊಳ್ತಾಳೆ. ತೆಗೆದು ಎರಡೂ ಕೈಯಿಂದ ಹೊಟ್ಟೆಯನ್ನು ಹೊಡೆದುಕೊಳ್ತಾಳೆ. ಸುಡು ಸುಡು ಈ ಗರ್ಭವನು ಅಂತ ಹೇಳಿ ಜೋರಾಗಿ ಬಸರನ್ನ ಒಡೆದು ಹೋಗುವಂತೆ ಒಡೆದುಕೊಳ್ತಾಳೆ. ಮುಂದೆ
ಉದುರಿದವು ಧರಣಿಯಲಿ ಬಲು ಮಾಂಸದ ಸುರಕ್ತದ ಘಟ್ಟಿಗಳು ಖಂಡದ ಸುಢಾಳದ ಜಿಗಿಯ ಹೇಸಿಕೆ ನಿಕರ ನೂರೊಂದು.
ಕೆದರಿದಳು ವಾಮಾಂಘ್ರಿಯಲಿ ವಾಮಾಂಘ್ರಿಯಲಿ ನೂಕಿದಳು ಹಾಕಿವ ಹೊರಗೆ ಎನುತ ನೋಡಿದಳು ಕರೆ ಕೈನೆಯರನು ಎನುತ ಕಠೋರ ಕೋಪದಲ್ಲಿ.
ಉದುರಿದವು ಧರಣಿಯಲಿ ಬಲು ಮಾಂಸದ ಸುರಕ್ತದ ಘಟ್ಟಿಗಳು ಅಂತ ಕುಮಾರವ್ಯಾಸ ಹೇಳ್ತಾನೆ. ಯಾವಾಗ ತನ್ನ ಎರಡು ಕೈಯಿಂದ ಆ ಬಸರನ್ನು ಹೊಡೆದುಕೊಳ್ತಾಳೋ ಮಾಂಸದ ಮುದ್ದೆಗಳು ಕೆಳಗೆ ಉದುರಿದ್ವಂತೆ. ಅದನ್ನು ನೋಡಿ ಕುಮಾರವ್ಯಾಸ ಹೇಳ್ತಾನೆ, ಸುಡಾಳದ ಮುದ್ದೆಗಳು ಅಂತ, ಬಹಳ ಸುಡಾಳದ ಗಟ್ಟಿಗಳು ಅಂತ, ಗಟ್ಟಿಯಾಗಿ ಹೊಳಪು ಉಳ್ಳ ಮುದ್ದೆಗಳು ಕೆಳಗೆ ಬಿತ್ತಂತೆ. ಆದರೆ ಗಾಂಧಾರಿಗೆ ಅದರ ಮೇಲೆ ಅಸಹ್ಯ. ಕುಂತಿಗೆ ಮಗ ಹುಟ್ಟಿದ್ದು ಕೇಳಿ ಅವಳಿಗೆ ತಡೆದುಕೊಳ್ಳೋದಕ್ಕಾಗ್ತಿಲ್ಲ, ಅಸಹ್ಯ ಬರೆಸ್ಕೊಂತಾಳ ಆ ಮಾಂಸದ ಮುದ್ದೆಗಳನ್ನ. ಯಾವ ಮಟ್ಟಕ್ಕೆ ಹೋಗ್ತಾಳೆ ಅಂತಂದ್ರೆ ನೂಕಿದಳು ವಾಮಾಂಘ್ರಿಯಲಿ ಅಂತ ಹೇಳ್ತಾಳೆ. ಕುಮಾರವ್ಯಾಸ ಹೇಳ್ತಾನೆ, ಅದನ್ನ ಎಡಗಾಲಲ್ಲಿ ಹಾಗೆ ಒದ್ದಲಂತೆ, ಜೋರಾಗಿ ಕರ್ಕಶವಾಗಿ ಕಠೋರದಿಂದ, ಯಾರಲ್ಲಿ ಯಾರಲ್ಲಿ ಬನ್ನಿ ಇಲ್ಲಿ, ಈ ಮಾಂಸದ ಮುದ್ದೆಗಳನ್ನ ಹೊರಗೆ ಎಸೀರಿ ಅಂತ ಹೇಳಿ ದಾಸರಿಗೆ ಆಗ್ರಹ ಮಾಡ್ತಾಳಂತೆ. ಕೋಪದಿಂದ ದಾಸಿಯರನ್ನ ಕರೆದು ಗರ್ಭವನ್ನು ಒಡೆದುಕೊಂಡು ಎಡಗಾಲಿನಲ್ಲಿ ನೂಕಿ ಈ ರೀತಿ ಕುಂತಿಯ ಮಗನ ಸಂತೋಷದ ವಿಷಯಕ್ಕೆ ಗಾಂಧಾರಿ ಪ್ರತಿಕ್ರಿಯೆ ನೀಡ್ತಾಳೆ.